Okay, welcome to Simple Kannadiga. ಇವತ್ತು ಸೆಪ್ಟೆಂಬರ್ 29 ಭಾನುವಾರ ಬಿಗ್ ಬಾಸ್ನ ಗ್ರ್ಯಾಂಡ್ ಓಪನಿಂಗ್ ಇದೆ. ಬಿಗ್ ಬಾಸ್ನಲ್ಲಿ ಇವತ್ತು ಅಫಿಷಿಯಲ್ ಆಗಿ ಯಾರ್ಯಾರು ಬಂದಿದ್ದಾರೆ ಅಂತ ತಿಳಿಸ್ಕೊಡ್ತಾರೆ. ಅದರ ವಿಡಿಯೋನೇ ಇದಾಗಿದ್ದು, ಇದರಲ್ಲಿ ಯಾರು ಬಂದಿದ್ದಾರೆ, ಯಾರು ನರ್ಕಕ್ಕೆ ಹೋಗಿದ್ದಾರೆ, ಯಾರು ಸ್ವರ್ಗಕ್ಕೆ ಹೋಗಿದ್ದಾರೆ, ಅವ್ರ ಹೆಸರೇನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಬಂದ್ಬಿಡಿ. ಓಕೆ, ಇಲ್ಲಿಗೆ ವಿಡಿಯೋ ಒಳಗೆ ಹೋಗೋಣ. Welcome to Simple Kannadiga. Bigg ಬಾಸ್ನ first contestant Bhavya Gowda ಇವರು ಸ್ವರ್ಗದಲ್ಲಿದ್ದಾರೆ. ಸೆಕೆಂಡ್ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಯಮುನಾ ಶ್ರೀನಿಧಿ, ಇವರು ಸ್ವರ್ಗದಲ್ಲಿದ್ದಾರೆ. ಥರ್ಡ್ ಕಂಟೆಸ್ಟೆಂಟ್ ಧನ್ರಾಜ್, ಇವರು ಸ್ವರ್ಗದಲ್ಲಿದ್ದಾರೆ, ಒಳ್ಳೆ ಕಾಮಿಡಿಯನ್ ಕೂಡ. ಗೌತಮಿ ಇವರು ಸ್ವರ್ಗದಲ್ಲಿದ್ದಾರೆ, ಇವರು ಸೀರಿಯಲ್ ಆಕ್ಟರ್. ಅನುಷ ಇವರು ನರಕದಲ್ಲಿದ್ದಾರೆ. ಧರ್ಮ ಇವರು ಸ್ವರ್ಗದಲ್ಲಿದ್ದಾರೆ, ನವಗ್ರಹ ಸಿನಿಮಾದಲ್ಲಿ ನೋಡಿರ್ತೀವಿ. ಜಗದೀಶ್ ಇವರು ಅಡ್ವೊಕೇಟ್ ಆಗಿದ್ದಾರೆ, ಇವರು ಸ್ವರ್ಗದಲ್ಲಿದ್ದಾರೆ. ಏಯ್ತ್ ಕಂಟೆಸ್ಟೆಂಟ್ ಶಶೀರ್ ಇವರು ನರಕದಲ್ಲಿದ್ದಾರೆ, ಇವರು movie actor. Ninth contestant Trivikram ಇವರು ಸ್ವರ್ಗದಲ್ಲಿದ್ದಾರೆ. 10th contestant ಹಂಸ ಇವರು ಸ್ವರ್ಗದಲ್ಲಿದ್ದಾರೆ. 11th contestant ಮಾನಸ ಇವರು ನರಕದಲ್ಲಿದ್ದಾರೆ. ಹೋದ್ಸಲ ತುಕಾಲಿ ಅವರು ಬಂದಿದ್ದಾರಲ್ಲ, ಅವ್ರ ಹೆಂಡ್ತಿ ಇವರು. 12th contestant gold Suresh ಇವರು ನರಕದಲ್ಲಿದ್ದಾರೆ. 13th contestant ಐಶ್ವರ್ಯ ಇವರು ಸ್ವರ್ಗದಲ್ಲಿದ್ದಾರೆ. 14th contestant Chaitra ಇವರು ನರಕದಲ್ಲಿದ್ದಾರೆ. 15th contestant Ugramm ಮಂಜು ಇವರು ಸ್ವರ್ಗದಲ್ಲಿದ್ದಾರೆ. 16th contestant Mokshitha ಇವರು ನರಕದಲ್ಲಿದ್ದಾರೆ. ಲಾಸ್ಟ್ 17th contestant Ranjith ಇವರು ನರಕದಲ್ಲಿದ್ದಾರೆ. ಓಕೆ, ಬಿಗ್ ಬಾಸ್ನಲ್ಲಿ ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ ಅಪ್ಡೇಟ್ ಈ ವಿಡಿಯೋ ಆಗಿದ್ದು. ಮತ್ತು ಬಿಗ್ ಬಾಸ್ ಏನಾದರೂ ಅಪ್ಡೇಟ್ ಇದ್ದರೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.